ಹಾವೇರಿ ಜಿಲ್ಲಾ ಹಾನಗಲ್ ನಗರದ ಹಾನಗಲ್ ಪಟ್ಟಣದಲ್ಲಿ ಕಂಚಿನ ಕನಕದಾಸರ ಪುತ್ಥಳಿ ಮೆರವಣಿಗೆ ಕಾರ್ಯಕ್ರಮ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಕನಕ ವೃತ್ತದ ಬಳಿ ಭಕ್ತ ಕನಕದಾಸರ ಕಂಚಿನ ಪುತ್ಥಳಿಯನ್ನ ಅನಾವರಣಗೊಳಿಸಲು ಶ್ರೀ ಕುಮಾರೇಶ್ವರ ಮಠದಿಂದ ಹಾನಗಲ್ಲಿನ ಪ್ರಮುಖ ಬೀದಿಗಳಿಂದ ಮೆರವಣಿಗೆ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಕುರುಬ ಸಮುದಾಯದ ಸ್ವಾಮೀಜಿಯವರಾದ ಅಮೋಘ ಸಿದ್ದೇಶ್ವರ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ ಶಾಸಕರಾದ ಶ್ರೀನಿವಾಸ ಮಾನೆ ಹಾಗೂ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ರಾಜಶೇಖರ್ ಗೌಡ್ರು ಕಟ್ಟೇಗೌಡ್ರು ಅವರು, ನ್ಯಾಯವಾದಿಗಳು ಸಂದೀಪ್ ಪಾಟೀಲ್, ಭೋಜರಾಜ್ ಕರಡಿ, ಕಲ್ಯಾಣ್ ಕುಮಾರ್ ಶೆಟ್ಟರ್, ಮಹೇಶ್ ಪವಾಡಿ, ಸುರೇಶ್ ದೋಡ್ ಕುರ್ಬರ್, ದಾನಪ್ಪ ಗಂಟೇರ್, ನಿಂಗಪ್ಪ ಗಾಜಿಯವರು ಹಾಗೂ ಎಲ್ಲ ಸಮುದಾಯದ ಗಣ್ಯ ವ್ಯಕ್ತಿಗಳು, ಭಕ್ತಾದಿಗಳು ಹಾಜರಿದ್ದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸಿಕೊಟ್ಟರು.